ನೂರಿಂದ ನೂರೈವತ್ತು ಮನೆ ಸೆಂಟ್ರಲ್ ಇರುವಂಥ ಪ್ರಾಜೆಕ್ಟು. ಈ ಸೈಟ್ ಬಂದು ಆರು ಲಕ್ಷ ರೂಪಾಯಿ ಕೊಡ್ತಾ ಇದೀವಿ ಸರ್. ಅದು ಪ್ರೀ ಲಾಂಚ್ ಆಫರ್ ಅಂತ. ಮೆಜೆಸ್ಟಿಕ್ಕಿಂದ ಜಸ್ಟ್ ಇಪ್ಪತ್ತೈದು ಕಿಲೋಮೀಟರ್ ಆಗುತ್ತೆ ಸರ್. ಆಮೇಲೆ ಇಲ್ಲಿಂದ ಐದು ಕಿಲೋಮೀಟರ್ಗೆ ನೆಲಮಂಗಲ ಏರ್ಪೋರ್ಟ್ ಆಗ್ತಾ ಇದೆ. ಇದು ಸೊಂಡೆಕೊಪ್ಪ ಟೌನು. ಈ ಟೌನಿಂದ ಜಸ್ಟ್ ಒನ್ ಕಿಲೋಮೀಟರ್ಗೆ ಮೇನ್ ರೋಡಲ್ಲೇ ನಮ್ಮ ಲೇಔಟ್ ಇದೆ ಸರ್. ಸರ್ ನಮಸ್ತೆ, ನನ್ನ ಹೆಸರು ಮಹೇಶ್ ಅಂತ, ಕಾಮಧೇನು ಪ್ರಾಪರ್ಟೀಸಿಂದ ಮಾತಾಡ್ತಾ ಇರೋದು. ಇದು ನಮ್ಮದು ಹನ್ನೆರಡನೇ ಪ್ರಾಜೆಕ್ಟು ಸರ್, ಹೊಸ ಲೇಔಟು, ಪ್ರೀ ಲಾಂಚ್ ಪ್ರಾಜೆಕ್ಟು. ಈ ಲೇಔಟ್ದು ಫುಲ್ಲು ಡೀಟೇಲ್ಸ್ ಹೇಳ್ತೀನಿ, ಪೂರ್ತಿ ವೀಡಿಯೋ ನೋಡಿ ಸರ್. ಸರ್ ನೀವು ನೋಡ್ತಾ ಇದ್ದೀರಲ್ಲ ಸರ್, ಇದ್ರೆ ಈ ರೋಡ್ ಏನಿದೆ B M T C bus ಓಡಾಡೋ ರೋಡು, ಮೇನ್ ರೋಡು, ಮತ್ತು B M T C bus stop ಬಂದು ಇಲ್ಲೇ ಇರೋದು ಸರ್. ಆಮೇಲೆ ನಮ್ಮ ನೀವೇ ನೋಡ್ತಾ ಇದ್ದೀರಲ್ಲ ಹಿಂದೆನೇ ನೂರಿಂದ ನೂರೈವತ್ತು ಮನೆ ಸೆಂಟ್ರಲ್ ಇರುವಂಥ ಪ್ರಾಜೆಕ್ಟು. ಆಮೇಲೆ ಇಲ್ಲಿಂದ ಐದು ಕಿಲೋಮೀಟ್ರಿಗೆ ನೆಲಮಂಗಲ ಏರ್ಪೋರ್ಟ್ ಆಗ್ತಾ ಇದೆ, ಅದು ದೊಡ್ಡ ಡೆವಲಪ್ಮೆಂಟೇ ಸರ್. ಆಮೇಲೆ ಇಲ್ಲಿ ನಮ್ಮ ಲೇಔಟಿಂದ ಎರಡೂವರೆ ಕಿಲೋಮೀಟ್ರಿಗೆ ನಿಮಗೆ ಬಿ ಡಿ ಎ ವಿಲ್ಲಾಸ್ ಆಗಿದೆ. ನಮ್ಮ ಲೇಔಟ್ಗೆ ಮೆಜೆಸ್ಟಿಕ್ಕಿಂದ ಜಸ್ಟ್ ಇಪ್ಪತ್ತೈದು ಕಿಲೋಮೀಟ್ರ್ ಆಗುತ್ತೆ ಸರ್. ಆಮೇಲೆ ಮಾಗಡಿ ರೋಡ್ ತಾವರೆಕೆರೆಯಿಂದ ಐದು ಕಿಲೋಮೀಟ್ರ್ ಆಗುತ್ತೆ, ತುಮಕೂರು ರೋಡ್ ನೆಲಮಂಗಲದಿಂದ ಆರು ಕಿಲೋಮೀಟ್ರ್ ಆಗುತ್ತೆ. ಆಮೇಲೆ ನಿಮಗೆ ಕಿತ್ನಳ್ಳಿ, ಕಿತ್ನಳ್ಳಿಯಿಂದ ಜಸ್ಟ್ ಮೂರು ಕಿಲೋಮೀಟ್ರ್ ಆಗುತ್ತೆ ಸರ್ ನಮ್ಮ ಲೇಔಟ್ಗೆ. ಸೊಂಡೆಕೊಪ್ಪ ಟೌನಿಂದ ಜಸ್ಟ್ ಒಂದು ಕಿಲೋಮೀಟ್ರ್ ಆಗುತ್ತೆ ಸರ್ ನಮ್ಮ ಲೇಔಟ್ಗೆ. ಸರ್ ನಮ್ಮ ಲೇಔಟಲ್ಲಿ ತರ್ಟಿ ಫೀಟ್ ರೋಡ್ ಕೊಟ್ಟಿದ್ದೀವಿ ಸರ್. ಆಮೇಲೆ ನಿಮಗೆ ವಾಟರ್ ಕನೆಕ್ಷನ್ ನೀವು ನೋಡ್ತಾ ಇರ್ಬೋದು, ಅಲ್ಲಿ ವಾಟರ್ ಕನೆಕ್ಷನ್ ಇದೆ, ಮತ್ತು ಡ್ರೈನೇಜ್ ಕನೆಕ್ಷನ್ ಇದೆ. ಆಮೇಲೆ six feet deep U G D ಮಾಡಿದ್ದೀವಿ, ಕರೆಂಟ್ ಕನೆಕ್ಷನ್ ಕೂಡ ಇದೆ, ಯಾವುದೇ ರೀತಿ ಸಮಸ್ಯೆ ಇಲ್ಲ ಸರ್. ಸರ್ ಇದು ಬಂದು ಏಳು ಎಕರೆಯಲ್ಲಿ ಮಾಡ್ತಾ ಇರೋಂಥ ಪ್ರಾಜೆಕ್ಟು. ಇವಾಗ ನಾವು ಮೂರು ಎಕರೆಯಲ್ಲಿ ಡೆವಲಪ್ಮೆಂಟ್ ಮಾಡಿದ್ದೀವಿ. ನಿಮಗೆ ಇಲ್ಲಿ ಎಲ್ಲ ಥರ ಫೇಸಿಂಗ್ ಸಿಗುತ್ತೆ ಸರ್. ಈಸ್ಟ್ ಫೇಸ್ ಸಿಗುತ್ತೆ, ವೆಸ್ಟ್ ಫೇಸ್ ಸಿಗುತ್ತೆ, ನಾರ್ತ್ ಫೇಸ್ ಸಿಗುತ್ತೆ, ಸೌತ್ ಫೇಸ್ ಸಿಗುತ್ತೆ. ಆಮೇಲೆ ಡೈಮೆನ್ಷನ್ಸ್ ಬಂದು ನಿಮಗೆ ಟ್ವೆಂಟಿ ತರ್ಟಿ ಸಿಗುತ್ತೆ, ತರ್ಟಿ ಫಾರ್ಟಿ ಸಿಗುತ್ತೆ, ಟ್ವೆಂಟಿ ಫಾರ್ಟಿ ಸಿಗುತ್ತೆ, ಫಾರ್ಟಿ ಫಾರ್ಟಿ ಸಿಗುತ್ತೆ ಸರ್. ಸರ್ ಬೆಸ್ಟ್ ಪ್ರೈಸ್ ಕೊಡ್ತಾ ಇದೀವಿ ಸರ್, ಯಾಕಂದರೆ ಸುತ್ತಮುತ್ತ ಈ ಪ್ರೈಸ್ಗೆ ಎಲ್ಲೂ ಇಲ್ಲ. ಆಮೇಲೆ main road project, village attach project, ಈ ಪ್ರೈಸ್ಗೆ ಎಲ್ಲೂ ಇಲ್ಲ ಸರ್. ಟ್ವೆಂಟಿ ತರ್ಟಿ ಸೈಟ್ ಬಂದು ಆರು ಲಕ್ಷ ರೂಪಾಯಿ ಕೊಡ್ತಾ ಇದೀವಿ ಸರ್, ಜಸ್ಟು ಆರು ಲಕ್ಷ ರೂಪಾಯಿ, ಅದು ಪ್ರೀ ಲಾಂಚ್ ಆಫರ್ ಅಂತ. ತರ್ಟಿ ಫಾರ್ಟಿ ಸೈಟ್ ಬಂದು ಹನ್ನೆರಡು ಲಕ್ಷ ರೂಪಾಯಿ ಕೊಡ್ತಾ ಇದ್ದೀವಿ. ಇದು ಕೂಡ ನಿಮಗೆ ಸ್ಲೈಟ್ಲಿ ನೆಗೋಷಿಯಬಲ್ ಮಾಡ್ಕೊಡ್ತೀವಿ ಸರ್. ಕೃಷಿ ಮಾರ್ಕೆಟ್ ಚಾನಲ್ ನೋಡ್ಕೊ ಬರೋರಿಗೆ ನಾವು ಸ್ಲೈಟ್ಲಿ ನೆಗೋಷಿಯಬಲ್ ಮಾಡ್ಕೊಡ್ತೀವಿ. ಆಮೇಲೆ ನಿಮಗೆ ಬ್ಯಾಂಕ್ ಲೋನ್ ಫೆಸಿಲಿಟೀಸ್ ಕೂಡ ಇದೆ ಸರ್. ಎಪ್ಪತ್ತು ಪರ್ಸೆಂಟ್ ಬ್ಯಾಂಕ್ ಲೋನ್ ಆಗುತ್ತೆ ನಿಮಗೆ. ಇನ್ನು ಮಿಕ್ಕಿದ್ದು month monthly E M I ನಿಮಗೆ ಹತ್ತು ಸಾವಿರ ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ಸರ್. ಸರ್ ಆಮೇಲೆ ಮುಖ್ಯವಾಗಿ ನಿಮ್ಗೆಲ್ಲರಿಗೂ ಗೊತ್ತಿದೆ ನೆಲಮಂಗಲದಲ್ಲಿ ಏರ್ಪೋರ್ಟ್ ಸ್ಯಾಂಕ್ಷನ್ ಆಗಿದೆ ಅಂತ. ನಮ್ಮ ಲೇಔಟಿಂದ ಜಸ್ಟ್ ಒಂದು ನಾಲ್ಕರಿಂದ ಐದು ಕಿಲೋಮೀಟ್ರಲ್ಲಿ ಅದು ಏರ್ಪೋರ್ಟ್ ಬರ್ತಾ ಇರೋದು ಸರ್.
ಸರ್, ಇನ್ನು ಬುಕ್ಕಿಂಗ್ ಪ್ರೊಸೆಸ್ ಎಲ್ಲ ಯಾವ ಥರ ಇದೆ ಸರ್?
ಸರ್ ಬನ್ನಿ, ಸೈಟ್ನ ವಿಸಿಟ್ ಮಾಡಿ, ಸೈಟ್ನ ಸೆಲೆಕ್ಟ್ ಮಾಡಿ, ನಿಮ್ಗೆ ಇಷ್ಟ ಆಗಿ ಸೈಟ್ ಸೆಲೆಕ್ಷನ್ ಮಾಡಿ. ಹತ್ತು ಸಾವಿರ ರೂಪಾಯಿ ಕೊಟ್ಬಿಟ್ಟು ನೀವು ಅಡ್ವಾನ್ಸ್ ಮಾಡ್ಕೊಳ್ಳಿ. One week one week time ಕೊಡ್ತೀವಿ ನಿಮಗೆ, ಅಗ್ರಿಮೆಂಟ್ ಮಾಡ್ಕೊಳ್ಳಿ, ಆಮೇಲೆ ರಿಜಿಸ್ಟ್ರ್ ಮಾಡ್ಕೊಳ್ಳಿ ಸರ್. ಸರ್ ನಮ್ಮ ಹತ್ರನೇ ಯಾಕೆ ತೊಗೋಬೇಕು ಅಂತಂದರೆ ನಾವು ಕಸ್ಟಮರ್ಸ್ ಹತ್ರ ನಾವು ನಂಬಿಕೆ ಉಳಿಸ್ಕೊಂಡಿದ್ದೀವಿ ಸರ್. ನಾವು ಸುಮಾರು ಹತ್ತು ವರ್ಷದಿಂದ ನಾವು ಲೇಔಟ್ ಮಾಡ್ಕೊಂಡು ಬರ್ತಾ ಇದ್ದಾರೆ ನಮ್ಮ ಓನರು. ಇದು ಸೊಂಡೆಕೊಪ್ಪದಲ್ಲಿ ಆರನೇ ಪ್ರಾಜೆಕ್ಟ್ ಇದು. ಆ ಟೋಟಲ್ ಬಂದು ಇದು ಹನ್ನೆರಡನೇ ಪ್ರಾಜೆಕ್ಟು. ಯಾವುದೇ ರೀತಿ ಬ್ಲ್ಯಾಕ್ ಮಾರ್ಕ್ಸ್ ಇಲ್ಲ, ಎಲ್ಲರಿಗೂ ಹೇಳಿದ ಟೈಮ್ಗೆ ರಿಜಿಸ್ಟ್ರ್ ಮಾಡಿಕೊಟ್ಟಿದ್ದೀವಿ. ನಮ್ಮ ಕಸ್ಟಮರ್ಸ್ ಎಲ್ಲ ಸೈಟ್ ತೊಗೊಂಡು ನಮ್ಮ ಹತ್ರ ಮನೆ ತೊಗೊಂಡು ಹ್ಯಾಪಿಯಾಗಿದ್ದಾರೆ. ಇವಾಗ ಬರೋ ಕಸ್ಟಮರ್ಗೂ ಅಷ್ಟೇ ಸರ್, ನಾವು ನಂಬಿಕೆ ಉಳಿಸ್ಕೋತೀವಿ. ದಯವಿಟ್ಟು ಬನ್ನಿ, ರಿಜಿಸ್ಟ್ರ್ ಮಾಡಿಕೊಡ್ತೀವಿ, ಹ್ಯಾಪಿಯಾಗಿರಿ ಸರ್. ಸ್ಕ್ರೀನ್ ಮೇಲೆ ನಂಬರ್ ಕಾಣ್ತಾ ಇರುತ್ತೆ, ಆ ನಂಬರ್ಗೆ ಕಾಲ್ ಮಾಡಿ. ನೀವು ನಮ್ಮ ನಮ್ಮ ಕೊಲೀಗ್ಸ್ ನಿಮಗೆ ಸೈಟ್ ಫೋಟೋಸು, ವೀಡಿಯೋಸು, ಲೊಕೇಶನ್ ಕಳಿಸ್ಕೊಡ್ತಾರೆ. ಸೈಟ್ ಲೊಕೇಶನ್ನು ವಿಸಿಟ್ ಮಾಡಿ, ಬುಕ್ಕಿಂಗ್ ಮಾಡ್ಕೊಳ್ಳಿ, ರಿಜಿಸ್ಟ್ರ್ ಮಾಡ್ಕೊಳ್ಳಿ. ಕೃಷಿ ಮಾರ್ಕೆಟ್ ಕಡೆಯಿಂದ ತೋರಿಸಿದ್ರೆ ನೀವು ಒಳ್ಳೆ ಆಫರ್ ಮಾಡ್ಕೊಡ್ತೀನಿ ಸರ್. ಯಾರು ವೀಡಿಯೋ ನೋಡ್ಬಿಟ್ಟು ಸುಮ್ಮನೆ ಆಗಬೇಡಿ, ದಯವಿಟ್ಟು ಒಂದು ಸತಿ ವಿಸಿಟ್ ಮಾಡಿ ಸಾಕು, ನೀವು ಖಂಡಿತ ತೊಗೊಂಡೇ ತೊಗೊತೀರಾ. ಆ ಥರ ಚೆನ್ನಾಗಿದೆ ಪ್ರಾಜೆಕ್ಟ್ ಇದು.